ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾವೇನ್ ಮಾಡೋಣಪ್ಪ ಅಂತಂದ್ರೆ ಒಂದು ಮನರಂಜನೆ, ಕನ್ನಡ ವಿಷಯದಲ್ಲಿ ಒಂದು ಆಸಕ್ತಿದಾಯಕವಾಗಿ ನಾನೆಷ್ಟು ತಿಳಿದಿರುವೆ, ಒಂದು ಅಕ್ಷರ ಕೊಟ್ಟರೆ ನಾನು ಎಷ್ಟು ಪದಗಳನ್ನ ಮಾಡಬಲ್ಲೆ ಅಂತಕ್ಕಂಥ ಅಂಶವನ್ನ ಇಟ್ಕೊಂಡು ಒಂದು ಅಕ್ಷರದಿಂದ ನಾನೆಷ್ಟು ಪದ ಮಾಡುವೆ. ನಾ ಇಲ್ಲಿ ನಿಮ್ಗೆ ಬಾಕ್ಸ್ ಎಷ್ಟು ಕೊಟ್ಟೇನಿ? ನಾಲ್ಕ ಕೊಟ್ಟೇನಿ. ಈಗ ನಾಲ್ಕ ಮಾಡ್ರೆ ಸಾಕ. ಆದ್ರೆ ನಿಮಗ ಒಂದು ಅವಕಾಶ ಜಾಸ್ತಿ ಕೊಟ್ಟು ಅಂದ್ರೆ ನಿಮ್ಮ ಕಡೆಯಿಂದ ಅಕ್ಷರಗಳ ಮಾಲೆ ಏನ್ ಹಾಕೋತ ಹೋಗ್ಬೇಕು? ಪದಗಳ ಮಾಲೆ ಜಾಸ್ತಿ ಹಾಕೋತ ಹೋಗ್ಬೇಕು. ಹೌದ? ಅದನ್ನ ನಾವು ನಾನು ಎಷ್ಟು ಆ ಪದವನ್ನ ಅರ್ಥೈಸಿಕೊಳ್ಬಲ್ಲೆ, ಆ ಅಕ್ಷರದ ಜ್ಞಾನ ನನಗೆ ಎಷ್ಟೈತಿ ಅನ್ನೋದನ್ನ ಅರ್ಥೈಸ್ಕೊಳಕ್ ಇದೊಂದು ಸಣ್ಣ ಚಟುವಟಿಕೆಯನ್ನ ಮಾಡಕತ್ತೀವಿ. ಈ ಚಟುವಟಿಕೆ ಹೆಸರೇನಪ್ಪಾ ಅಂತಂದ್ರೆ ಒಂದು ಅಕ್ಷರದಿಂದ ನಾನೆಷ್ಟು ಪದಗಳನ್ನ ಮಾಡಬಲ್ಲೆ ಅಂತಕ್ಕಂಥ ಚಟುವಟಿಕೆ ಹೆಸರು. ಇಲ್ಲ ಮೂರ್ ಲೈನ್ ಮಾಡಿ ಕೊಡಿಸೇನಿ ನಿಮ್ಮನ್ನ. ಮೂರ್ ಲೈನ್ ಮಾಡಿ ಕೊಡಿಸೇನೆ. ಮೂರು ಲೈನ್ದಿಂದ ನನಗ ಮೂರು ಜನ ವಿದ್ಯಾರ್ಥಿಗಳನ್ನ ಕರಿತಾ ಇದ್ದೀನಿ. ಈ ಮೊದಲನೇ ಲೈನ್ ವಿದ್ಯಾರ್ಥಿಗಳು ಬಂದು ಈ ಬಾಕ್ಸ್ ಗಳನ್ನ ತುಂಬಬೇಕು. ಅಲ್ಲಿ ಕೊಟ್ಟಿರ್ತಕ್ಕಂಥ ಅಕ್ಷರ ಯಾವ್ದೈತಿ? ರೂಲ್ಸ್ ಒಂದೈತಿ. ಏನಪ್ಪಾ ಅಂತಂದ್ರ ಈ ಕ ಅಕ್ಷರದಿಂದನೇ ಸ್ಟಾರ್ಟ್ ಆಗ್ತಕ್ಕಂತ ಮೂರು ಅಕ್ಷರದ ಪದಗಳನ್ನ ಬರಿಬೇಕು. ಯಾವುದೇ ಒತ್ತುಗಳು ಇರಬಾರ್ದು. ದೀರ್ಘ ಇರ್ಬೋದು, ಅರ್ಕಾವಳಿ ಇರ್ಬೋದು, ಒಟ್ರ ಸುಳಿ ಇರ್ಬೋದು, ನೋ ಪ್ರಾಬ್ಲಮ್. ಆದ್ರೆ ಒತ್ತು ಮಾತ್ರ ಇರಬಾರ್ದು. ಸರಳ ಪದ ಆಗಿರ್ಬಾರ್ದು, ಒಂದು ಲೆಕ್ಕಲೆ ಇರ್ಬೇಕ. ಅದು ಕ ಅಂತಕ್ಕಂಥ ಅಕ್ಷರದಿಂದ ಪ್ರಾರಂಭ ಆಗಬೇಕು. ಅದು ಈ ಲೈನ್ಗೆ ಇರ್ತಕ್ಕಂಥ ಸವಾಲು. ಇನ್ನು ಈ ಎರಡನೇ ಲೈನ್ಗೆ ಇರ್ತಕ್ಕಂಥ ಸವಾಲು ಏನಪ್ಪಾ ಅಂತಂದ್ರ ಜ ಅಂತಕ್ಕಂಥ ಅಕ್ಷರದಿಂದ ಸ್ಟಾರ್ಟ್ ಆಗ್ಬೇಕು. ಯಾವ ಒತ್ತು ಇರಬಾರ್ದು, ಯಾವ ದೀರ್ಘ ಇರಬಾರ್ದು, ಏನೂ ಇರಬಾರ್ದು. ಓನ್ಲಿ ಕಾಮನ್ ಸರಳ ಪದ ಆಗಿರ್ಬೇಕು. ಅದು ಸಹ ಮೂರು ಅಕ್ಷರದಿಂದ ಹೊಂದಿರತಕ್ಕಂಥ, ಮೂರು ಅಕ್ಷರಗಳಿಂದ ಕೂಡಿರ್ತಕ್ಕಂಥ ಪದವೇ ಆಗಿರಬೇಕು. ಅದು ಸರಳ ಪದ ಆಗಿರಬೇಕು. ಯಾವುದೇ ಒತ್ತುಗಳು ಇರಬಾರ್ದು, ಒತ್ತಕ್ಷರಗಳ ಬಳಕೆ ಅಲ್ಲಿ ಆಗಬಾರ್ದು. ಇದು ಮೂರನೇ ಲೈನಿಗೆ ಕೊಡ್ತಕ್ಕಂಥ ಸಮಸ್ಯೆ ಯಾವ ಅಕ್ಷರಪ್ಪ ಅಂತಂದ್ರ ಮ ಅಂತಕ್ಕಂಥ ಅಕ್ಷರ. ಯಾವ ಅಕ್ಷರ? ಮ ಅಂತಕ್ಕಂಥ ಅಕ್ಷರ. ಈ ಮ ಅಂತಕ್ಕಂಥ ಅಕ್ಷರದಿಂದ ನೀವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ ಸಜಾತಿ ಇರ್ಬೋದು, ವಿಜಾತಿ ಇರ್ಬೋದು. ಆ ನಾಲ್ಕು ಪದಗಳನ್ನ ಬರಿತೀರಿ ಅಂತಂದ್ರ ಆ ನಾಲ್ಕು ಪದಗಳು ಸಹ ಸಜಾತಿ ಅಥವಾ ವಿಜಾತಿಯ ಒತ್ತಕ್ಷರದಿಂದನ ಕೂಡಿರ್ಬೇಕು. ಅದು ಮ ಅಂತಕ್ಕಂಥ ಅಕ್ಷರದಿಂದಲೇ ಪ್ರಾರಂಭ ಆಗಿರ್ಬೇಕು. ಹೌದಾ? ಹಂಗಾದ್ರೆ ಈ ಚಟುವಟಿಕೆಯನ್ನ ಮಾಡ್ಲಾಕ ನಮ್ಮ ಒಂದೇ ಲೈನ್ ದಿಂದ ಯಾರು ಬರ್ತೀರಿ? ಎಸ್, ನೀ ಬರಮ್ಮ. ಎರಡನೇ ಲೈನ್ ದಿಂದ ಯಾರು ಬರ್ತೀರಿ? ಎಸ್, ಇಬ್ಬರಿಗೆ ಬರಪ್ಪ. ಮೂರನೇ ಲೈನ್ ದಿಂದ ಯಾರು ಬರ್ತೀರಿ? ಓಕೆ, ಚಿನ್ನಕ್ಕ. ನಿಮಗೆ ಕಾಲಾವಕಾಶ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ 1 ನಿಮಿಷದ ಕಾಲಾವಕಾಶ ಕೊಡೋಣ ಅವರಿಗೆ. ನಾವು 1 ನಿಮಿಷದ ಕಾಲಾವಕಾಶವನ್ನು ಕೊಡೋಣ ಅವರಿಗೆ. ನಾವು ಸ್ಟಾರ್ಟ್ ಅಂದ್ಬಿಟ್ಟು ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಆ ಪದಗಳನ್ನ ಬರಿಲಾಕ ಸ್ಟಾರ್ಟ್ ಮಾಡ್ತಾರೋ. ಮೂರು ಮಂದಿ ಒಳಗೆ ಯಾರ ಫಸ್ಟ್ ಬರೀತಾರ ಅವರ ವಿನ್ನರ್. ಹೌದಾ? ಮೂರು ಮಂದಿ ಒಳಗೆ ಯಾರು ಫಸ್ಟ್ ಬರೀತಾರಲ್ಲ ಅವರ ವಿನ್ನರ್. ಅವ್ರಿಗೊಂದು ಏನ್ ಮಾಡೋಣಪ್ಪ ಅಂತಂದ್ರ ನಾವು ಪೆನ್ನನ್ನ ಗಿಫ್ಟ್ ಆಗಿ ಕೊಡೋಣ. ಹೌದಾ? Okay, 1, 2, 3, start.
ಪೂರ್ತಿ ಮಾಡು. ಇಲ್ಲೊಂದು ನೋಡಿ. ಎಸ್, ನೋಡಿದ್ರಲ್ಲ, ಆ ಮೂರು ಮಂದಿ ಪಾರ್ಟಿಸಿಪೇಟ್ ಮಾಡಿದ್ರು. ಮೂರು ಮಂದಿ ಬಹಳ ಚೆನ್ನಾಗಿರ್ತಕ್ಕಂಥ ಪದಗಳನ್ನ ಬರೆದ್ರು. ನೋಡ್ರಿ, ಕ ಅಂತಕ್ಕಂಥ ಅಕ್ಷರದಿಂದ ಖರ್ಜೂರ, ಯಾವುದು? ಖರ್ಜೂರ ಅಂತಕ್ಕಂಥ ಅಕ್ಷರ ಪದವನ್ನ ಬರ್ದಾಳ. ಖಗೋಳ, ಖನಿಜ, ಖಂಡಗಳು. ಹೌದಾ? ಮೂರು ಸಹ ಕಂಡವು. ಇವು ಸಹ ಮೂರು ಅಕ್ಷರ ಅದಾವು, ಯಾವ ಒತ್ತಕ್ಷರಗಳು ಇಲ್ಲ. ಇನ್ನು ಇವನ ಅಕ್ಷರಗಳನ್ನ ನೋಡಿದಾಗ ಜ ಅಂತಕ್ಕಂಥ ಅಕ್ಷರದಿಂದ ಜನರು, ಜಗಳ, ಜಠರ, ಜನನ. ಅವು ಸಹ ಒಳ್ಳೆಯ ಪ್ರಯತ್ನವನ್ನ ಮಾಡ್ಯಾನ. ಇನ್ನು ನೆಕ್ಸ್ಟ್ ಮ ಅಕ್ಷರದ ಸಮಸ್ಯೆಯನ್ನು ನೋಡಿದಾಗ ಮಕ್ಕಳು, ಮಲ್ಲಿಗೆ, ಮನಸ್ಸು ಮತ್ತು ಮಗ್ಗದ. ಮೂರು ಮಂದಿ ಬಹಳ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರು. ಒಂದ್ ಸ್ವಲ್ಪ ಹಿಂದೆ ಮುಂದೆ ಆಗಿರ್ಬಹುದು, ಆದ್ರ ಒಳ್ಳೆಯ ಪ್ರಯತ್ನವನ್ನ ಮಾಡ್ಯಾರ. ಆದ್ರೆ ನಿಮ್ಮೆಲ್ಲರ ದೃಷ್ಟಿಯಲ್ಲಿ ಯಾರು ವಿನ್ನರ್ ಆಗ್ಯಾರೋ? ಯಾಕ? ಫಸ್ಟ್ ಬರದ್ದು ಒಂದೇದ. ಇನ್ನೊಂದ್ ಐತೆ ಅಲ್ಲಿ ಸಮಸ್ಯೆ ಒಳಗೆ ಸಮಸ್ಯೆ. ಅಕ್ಷರಗಳು ಯಾವದಾವಲ್ಲೇ? ಒತ್ತಕ್ಷರದ ಪದಗಳನ್ನ ಬರಿಬೇಕ. ಇಲ್ಲಿ ಇವೆಲ್ಲ ಎಂತವಿದ್ದು? ಸರಳವಾಗಿದ್ದು. ಆದ್ರೂ ಸಾಕೆ ಪ್ರಯತ್ನವನ್ನ ಮಾಡಿ ಏನ್ ಮಾಡ್ಲು? ಮೂರು ಅಕ್ಷರದ ಸಜಾತಿ ಅಥವಾ ವಿಜಾತಿ ಒತ್ತಕ್ಷರಗಳನ್ನ ಬರ್ದ. ಹೌದಾ? ಆ ಒತ್ತಕ್ಷರವನ್ನ ಬರ್ದದಕ್ಕಾಗಿ ಆ ವಿದ್ಯಾರ್ಥಿನಿಗೆ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ ಒಂದು ಪೆನ್ನನ್ನ ಇವ್ರಿಬ್ಬರ ಕಡೆಯಿಂದನ ಆಕೆ ಕೊಡಿಸ್ಬಿಡೋಣ. ಹೌದು, ಮುಂದೆ ಅವರಿಗೂ ಸಹ ನೀವಿಬ್ಬರು ಕೊಡಿಸ್ಬಿಡು. ಓಕೆ, ಜೋರಾದ ಚಪ್ಪಾಳೆ ಅವರಿಗೆ. ಆಟ ಇಂಟ್ರೆಸ್ಟ್ ಬಂತಲ್ಲ? ಆಟ ಇಂಟ್ರೆಸ್ಟ್ ಬಂತಲ್ಲ? ಓಕೆ, ಇನ್ನು ಮುಂದಿನ ಅವಧಿಯಲ್ಲಿ ಮತ್ತೊಂದು ಚಟುವಟಿಕೆಯೊಂದಿಗೆ, ಮತ್ತೊಂದು ಆಟದೊಂದಿಗೆ ನಾವು ನೀವು ಭೇಟಿಯಾಗೋಣ. ಓಕೆ, ಎಲ್ಲರೂ ಓಕೆ, ಡನ್.
ಓಕೆ.